Share market February ಎರಡು ಅಥವಾ ಮೂರನೇ ತಾರೀಕುವರೆಗೂ ಯಥಾವತ್ತಾಗಿ ಇರುತ್ತೆ. ಸೊ ಹಾಗಾಗಿ ಈ ಶೇರ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಅದರಿಂದ ತೆಗೆಯುವಂಥದ್ದಾಗಲಿ ಯಾವುದೇ ಒಂದು ಗಾಬರಿ ಪಡುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈಗ ಫೆಬ್ರವರಿ ಒಂದನೇ ತಾರೀಕು ಫೈನಾನ್ಸ್ ಮಿನಿಸ್ಟ್ರು ಶ ಬಜೆಟನ್ನು ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಸೊ ಬಜೆಟನ್ನು ಮಂಡನೆ ಮಾಡೋ ದಿನ ಶನಿವಾರ ಆಗಿರೋದ್ರಿಂದ ಆವತ್ತು ಕೂಡ ಶೇರ್ ಮಾರ್ಕೆಟ್ ಇರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಬಜೆಟ್ನ ಒಂದು ರಿಯಾಕ್ಷನ್ ಶೇರ್ ಮಾರ್ಕೆಟಲ್ಲಿ ಹೇಗೆ ಅಂತ ಅನ್ನೋದನ್ನ ನೋಡ್ಬೋದಾಗಿದೆ. ಸೊ ಹಾಗಾಗಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೂ ಕನ್ಫರ್ಮ್ ಆಗಿಲ್ಲ, ಒಂದನೇ ತಾರೀಕು ಶನಿವಾರ ಶೇರ್ ಮಾರ್ಕೆಟ್ ಇರುತ್ತಾ ಇಲ್ವಾ ಅನ್ನೋದು ಅದನ್ನು ನೋಡಬೇಕಾಗಿರುತ್ತೆ. ಸೊ ಈಗ ಇನ್ನು ಎರಡು ಮೂರು ದಿನಗಳಲ್ಲಿ ಶೇರ್ ಮಾರ್ಕೆಟ್ ಬಜೆಟನ್ನು ಮಂಡನೆ ಇರೋದ್ರಿಂದ ಸೊ ಅದರ ಒಂದು ವ್ಯತಿರಿಕ್ತವಾಗಿ ಯಾವಾಗಲೇ ಆದ್ರೂ ಒಂದು ಬಜೆಟ್ ಮಂಡನೆ ಇದೆ ಅಂತಂದಾಗ ಶೇರ್ ಮಾರ್ಕೆಟ್ ಸ್ವಲ್ಪ ಡೆಲ್ ಆಗಿರುವಂಥದ್ದು ಪ್ರತಿ ವರ್ಷವೂ ಕೂಡ ನೋಡ್ತಾ ಬರ್ತಾ ಇದ್ದೀವಿ, ಯಾವುದೇ ಒಂದು ಶೇರ್ ಬಜೆಟನ್ನು ಮಂಡನೆ ಮಾಡುವ ಹಿಂದಿನ ದಿನಗಳಲ್ಲಿ. ಸೊ ಹಾಗಾಗಿ ಈಗಲೂ ಕೂಡ ಶೇರ್ ಮಾರ್ಕೆಟ್ ಅದೇ ರೀತಿ ಇರುತ್ತೆ. ಅದೇ ರೀತಿಯಲ್ಲಿ ಈಗ ಒಂದು ಎರಡನೇ ತಾರೀಕುವರೆಗೂ ರಿಯಾಕ್ಷನನ್ನು ಕೊಡುತ್ತೆ. ಅದರ ಒಂದು ಪೂರ್ಣ ಫಲಿತಾಂಶವನ್ನು ನಾವು ಮೂರನೇ ತಾರೀಕು ಸೋಮವಾರ ನೋಡ್ಬೋದಾಗಿದೆ. ಯಾಕೆಂದರೆ ಒಂದನೇ ತಾರೀಕು ಶೇ ಬಜೆಟನ್ನು ಮಂಡನೆಯನ್ನು ಆದರೆ ಎರಡನೇ ತಾರೀಕು ಅದರ ಒಂದು ಅನಾಲಿಸು ಆಗು ಹೋಗುಗಳ ಬಗ್ಗೆ ಅನಾಲಿಸ್ ಆಗುತ್ತೆ. ಸೊ ಹಾಗಾಗಿ ಮೂರನೇ ತಾರೀಕು ಅದರ ಪರಿಪೂರ್ಣವಾದಂಥ ಒಂದು ರಿಯಾಕ್ಷನನ್ನು ಶೇರ್ ಮಾರ್ಕೆಟಲ್ಲಿ ನೋಡ್ಬೋದಾಗಿದೆ. ಸೊ ಹಾಗಾಗಿ ಈ ಒಂದು ಎರಡನೇ ತಾರೀಕುವರೆಗೂ ಶೇರ್ ಮಾರ್ಕೆಟ್ ಇದೇ ರೀತಿ ಯಥಾವತ್ತಿರುತ್ತೆ. ಹಾಗಾಗಿ ಇದರಲ್ಲಿ ಪರ್ಚೇಸ್ ಅಥವಾ ಸೇಲ್ ಮಾಡುವಂಥದ್ದು ಒಂದು ಸ್ವಲ್ಪ ಕೂಲ್ ಕೂಲಾಗಿ ನೋಡೋದು, ಅದನ್ನು ಅದರ ಗಮನಿಸೋ ಗಮನಿಸೋದು, ಅದು ಏರುಪೇರುಗಳ ಬಗ್ಗೆ ಗಮನವನ್ನು ಕೊಡೋದು ಅತಿ ಮುಖ್ಯ. ಷೇರು ಮಾರ್ಕೆಟ್ನ ಹಿಂದಿನ ದಿನ ಅಂದರೆ ಮೂವತ್ತನೇದು ಶುಕ್ರವಾರ ಮೂವತ್ತೊಂದನೇ ತಾರೀಕು ಸೊ ಶೇರ್ಗಳು ಡೆಲ್ ಆಗುವ ಸಾಧ್ಯತೆ ಇದೆ. ಸೊ ಹಾಗಾಗಿ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಳ್ಳಲು ಇಚ್ಛಿಸುವಂಥವರು ಅವರ ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡಿರುವಂಥ ಶೇರ್ಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಅನಾಲಿಸಿಸನ್ನು ಏನು ಮಾಡ್ಕೊಂಡಿರ್ತೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಶೇರ್ಗಳನ್ನು ಪರ್ಚೇಸ್ ಮಾಡ್ಕೊಂಡಿದ್ರೆ ಸೋಮವಾರ ಮೂರನೇ ತಾರೀಕು ಅದರ ಒಂದು ರಿಯಾಕ್ಷನ್ ಏನಿರ್ತದೆ, ಸೊ ಹಾಗಾಗಿ ಅಪ್ ಆಗುವ ಸಾಧ್ಯತೆಗಳು ಇರ್ತದೆ. ಸೊ ಹಾಗಾಗಿ ಆವಾಗ ಮಾರಾಟವನ್ನು ಮಾಡಿ ಎರಡರಿಂದ ಮೂರು ಪರ್ಸೆಂಟ್ ಒಂದು ಪ್ರಾಫಿಟನ್ನು ಪಡ್ಕೋಬೋದಾಗಿರುತ್ತೆ. ಸೊ ಹಾಗಾಗಿ ಶೇರ್ ಮಾರ್ಕೆಟ್ನಲ್ಲಿ ಈಗ ಒಂದು ಬಜೆಟ್ ಮಂಡನೆ ಏನಾಗ್ತಾಯಿದೆ, ಇದು ಆಗೋವರೆಗೂ ಒಂದು ಸ್ವಲ್ಪ ಕೂಲ್ ಕೂಲಾಗಿ ಇರೋದು ಉತ್ತಮ ಅಂಥೇಳಿ ನನ್ನ ಒಂದು ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ. ಸೊ ಈ ಒಂದು ನನ್ನ ಒಂದು ಅನಾಲಿಸನ್ನು ನಿಮ್ಮ ಒಂದು ಸ್ಟಡಿಯ ಒಂದು ಪರ್ಪಸ್ಗೋಸ್ಕರ ಕೊಡ್ತಾ ಇದ್ದೀನಿ. ಹಾಗಾಗಿ ನನ್ನ ಒಂದು ಡಿಸ್ಕ್ಲೈಮರಲ್ಲಿ ಏನು ಅಂದರೆ, ಇದು ಒಂದು ಸ್ಟಡಿಯ ಪರ್ಪಸ್ಗೆ ನನ್ನ ಒಂದು ಅನಾಲಿಸನ್ನು ನಿಮಗೆ ಕೊಡ್ತಾ ಇದ್ದೀನಿ. ಇದನ್ನು ನೀವು ಒಂದು ಸ್ಟಡಿಯ ಪರ್ಪಸ್ಗಾಗಿ ತೊಗೊಂಡು ನೀವು ಶೇರ್ಗಳ ಮತ್ತು ಕಂಪನಿಗಳ ಬಗ್ಗೆ ಒಂದು ಶೇರ್ ಮಾ ಸ್ಟಡಿಯನ್ನು ಮಾಡಿಕೊಂಡು ಶೇರ್ಗಳನ್ನು ಪರ್ಚೇಸ್ ಮಾಡ್ಬೋದು. ಅದಕ್ಕೆ ಹಾಗಿಂದ ಹಾಗೆ ಬರುವಂಥ ನ್ಯೂಸ್ಗಳನ್ನು ಅದು ಅನುಸರಿಸಿ ನೀವು ಶೇರ್ಗಳನ್ನು ಪರ್ಚೇಸ್ ಮಾಡೋದು ಅತಿ ಮುಖ್ಯವಾಗಿರುತ್ತೆ.